Hi friends, welcome back to my channel. ಇವತ್ತು ನಾವು ಕೊಬ್ಬರಿ ಉಂಡೆಯನ್ನು ಹೇಗೆ ಮಾಡುವುದಂತ ತಿಳಿಯೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 4 ಕೊಬ್ಬರಿ ಬಟ್ಲುಗಳನ್ನು ತುರಿದು ಇಟ್ಕೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪೌಡರು, ಸ್ವಲ್ಪ ಬಾದಾಮಿ ಬೀಜ, ಸ್ವಲ್ಪ ಆಳ್ವಿ ಬೀಜವನ್ನು ತೆಗೆದಿಟ್ಕೊಂಡಿದ್ದೀನಿ. ಒಂದು ಸಣ್ಣ ಕಪ್ಪಿನ ಅಳತೆಯಷ್ಟು ನೀರಿಟ್ಕೊಂಡಿದ್ದೀನಿ. ಒಂದು ಬೌಲು ಖರ್ಜೂರವನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಬೇಕಾಗುವ ಅರ್ಧ kg ಬೆಲ್ಲವನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಬೆಲ್ಲವನ್ನು ಹಾಕಿ ಅದನ್ನು ಕರಗಿಸಿಕೊಳ್ಳಬೇಕು. ಅದಕ್ಕೆ ಒಂದು ಸಣ್ಣ ಕಪ್ಪಿನ ಅಳತೆಯಷ್ಟು ನೀರು ಹಾಕಿಕೊಂಡು ಬಿಸಿ ಮಾಡಲು ಇಟ್ಟಿದ್ದೀನಿ. ಇವಾಗ ಅದು ಪಾಕ ಬರೋವರೆಗೂ ಅದನ್ನು ಕಾಯಿಸಬೇಕು. ಈ ರೀತಿಯಾಗಿ ಪಾಕ ಕುದೀತಾ ಇರಬೇಕು. ಆವಾಗ ಒಂದೆಳೆ ಪಾಕ ಬಂದಿದೆ ಇಲ್ವೋ ಅಂತ ಚೆಕ್ ಮಾಡ್ತಾ ಇರಬೇಕು. ಇವಾಗ ಒಂದು ಪ್ಲೇಟ್ಗೆ ನೀರನ್ನು ಹಾಕಿಕೊಂಡು ಒಂದೆಳೆ ಪಾಕ ಬಂದಿದೆ ಇಲ್ವೋ ಅಂತ ಹೇಳಿ ಚೆಕ್ ಮಾಡಬೇಕು. ಅದು ಹೇಗಂದರೆ, ಅದು ಪಾಕ ಹಾಕಿದಾಗ ಅದು ಚೆನ್ನಾಗಿ ಒಂದೇ ಕಡೆ ಕೂಡಬೇಕು, ಆವಾಗ ಪಾಕ ಬಂದಿದೆ ಅಂತ ಅರ್ಥ. ಇವಾಗ ಪಾಕ ಬಂದಿದೆ. ಪಾಕ ಬಂದ ಮೇಲೆ ಸ್ಟವ್ ಆಫ್ ಮಾಡಿ ಅದನ್ನು ಕೆಳಗಿಟ್ಟು ಆರಲು ಬಿಡಬೇಕು. ಇದನ್ನು ಬಾಣಂತಿಯ ಆರೋಗ್ಯಕ್ಕೆ ಈ ಥರ ನಾವು ಕೊಬ್ಬರಿ ಉಂಡೆಯನ್ನು ಮಾಡಿ ತೋರಿಸುತ್ತಿರುವೆ. ಇವಾಗ ಒಂದು ಬಾಳಿಗೆಗೆ ಒಂದು 4 ಟೀ ಸ್ಪೂನು ತುಪ್ಪವನ್ನು ಹಾಕಿ ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೇ ಕಟ್ ಮಾಡಿಟ್ಕೊಂಡಿರುವಂತಹ ಬಾದಾಮಿ ಬೀಜ, ಆಮೇಲೆ ಆಳ್ವಿ ಬೀಜ ಅಂತೀವಿ ನಮ್ಮ ಕಡೆ, ಆ ಬೀಜವನ್ನು ಹಾಕಿ ಕೆಂಪಗೆ ಹುರ್ಕೋಬೇಕು. ಆ ಬೀಜವು ಮತ್ತು ಬಾದಾಮಿ ಕೆಂಪಗಾದ ಮೇಲೆ ಅದಕ್ಕೇ ಖರ್ಜೂರವನ್ನು, ಒಂದು ಬೌಲ್ ಖರ್ಜೂರವನ್ನು ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಅದಕ್ಕೆ ಹಾಕಿ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಪ್ರೆಗ್ನೆನ್ಸಿ ಇರುವಾಗಲೂ ಸೇವಿಸಬಹುದು ಮತ್ತು ಡೆಲಿವರಿ ಆದಮೇಲೆ ಈ ರೀತಿಯಾಗಿ ಉಂಡೆಯನ್ನು ಮಾಡಿಕೊಂಡು ತಿನ್ನಬಹುದು. ಇದು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇವಾಗ ಉಂಡೆಯನ್ನು ಹೇಗೆ ಕಟ್ಟೋದಂತ ನೋಡೋಣ. ಆ ಪಾಕಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತುರಿದಿಟ್ಟುಕೊಂಡಂತಹ ಕೊಬ್ಬರಿ ಪುಡಿಯನ್ನು ಇವಾಗ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಕಲಿಸಿಕೊಳ್ಳಬೇಕು. ನಾವು ಬೇರೆ ಬೇರೆ ಡ್ರೈ ಫ್ರೂಟ್ಸ್ಗಳನ್ನು ಇದಕ್ಕೆ ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಹುರ್ಕೊಂಡು ಆ್ಯಡ್ ಮಾಡಬಹುದು. ನಾನು ಬರೀ ಖರ್ಜೂರ ಮತ್ತು ಬಾದಾಮಿ ಬೀಜ ಆಳ್ವಿಯನ್ನಷ್ಟೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೇ ಗೋಡಂಬಿ, ಆಮೇಲೆ ಬೇರೆ ಬೇರೆ ವಿಧವಾದ ಪಿಸ್ತಾ ಬೀಜಗಳನ್ನು ಆ್ಯಡ್ ಮಾಡಬಹುದು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಆರಿದ ಮೇಲೆ ಉಂಡೆಯನ್ನು ಕಟ್ಟಬೇಕು. ಇವಾಗ kobbari undi ರೆಡಿಯಾಗಿದೆ. ನಾವು ಮಾಡಿದ kobbari undi ನಿಮಗೆ ಇಷ್ಟವಾದಲ್ಲಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯ ಮೂಲಕ ಭೇಟಿಯಾಗೋಣ.